Hi friends, welcome back to the Lk Kannada vlogs. ನೋಡ್ತಾ ಇರ್ಬೋದು, ಇವತ್ತು ಇಷ್ಟು ಬೇಗನೆ ಎದ್ದು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಂದರೆ ನನ್ನ ಮಗನ ಮುಡಿ ಕೊಡೋ ಶಾಸ್ತ್ರ ಇತ್ತು. ಸೊ ಹಂಗಾಗಿ ಬೆಳಗ್ಗೆ 4:30 ಬೆಳಗಿನ ಜಾವನೇ ಬಿಟ್ಬಿಟ್ವಿ. ಇವಾಗ ನಾವಿಲ್ಲಿ ಫುಲ್ಲು ಏನಪ್ಪ ಅಂತಂದರೆ ಗ್ರೀನರಿ ನೋಡ್ತಾ ಇರ್ಬೋದು, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ವಿವೋ. ಫುಲ್ಲು ಬೆಳಗ್ಗೆನೇ ಫುಲ್ ಘಾಟ್ ಅಂದರೆ ಘಾಟ್ ಸೆಕ್ಷನ್ ಇತ್ತು. ಸೊ ಬೆಳಗ್ಗೆ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಮೋಡ ಎಲ್ಲ ಫುಲ್ಲು ಮಂಜು ಮಂಜಾಗಿ ಕಾಣಿಸ್ತಾ ಇತ್ತು. ಏನಪ್ಪ ಅಂತಂದರೆ ನಮ್ಮ ಮನೆಯವರು ಬೇಡ್ಕೊಂಡಿದ್ರು. ಸೊ ಹಂಗಾಗಿ ಮುಡಿ ಕೊಡೋ ಶಾಸ್ತ್ರನ ಇಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅವ್ರು ಕೂಡ ಒನ್ ಇಯರ್ ಆಯಿತು ಅವ್ರು ಕೂಡ ಕೊಟ್ಟು ಬಂದು ಮುಡಿನ. ಇವಾಗ ನನ್ನ ಮಗನ ಕೂಡ ಒನ್ ಇಯರ್ ಆಯಿತು. ಸೊ ಹಂಗಾಗಿ ಅವನಿಗೂ ಕೂಡ ಮುಡಿ ಶಾಸ್ತ್ರನ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ವಿ. TT ಗಾಡಿನಲ್ಲಿ ನೋಡ್ತಾ ಇರ್ಬೋದು, ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ನಿಲ್ಲಿಸಿದ್ರು. ಇಲ್ಲಿ ಬಂದುಬಿಟ್ಟು ಆಲ್ರೆಡಿ ನಾವಿಲ್ಲಿ ಬಂದ್ವಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಬೆಳಗಿನ ಜಾವನೇ ಏನೂ ತಿಂಡಿ ಗಿಂಡಿ ಇನ್ನೂ ಏನೂ ತಿಂದಿದ್ದಿಲ್ಲ. ಏನಪ್ಪ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಜನ ಅಂದರೆ ಜನ, ಫುಲ್ಲು ಜನ ಇತ್ತು. ನೋಡ್ತಾ ಇರ್ಬೋದು ಗೋಪುರ ಎಷ್ಟೊಂದು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು. ಇಲ್ಲಿ ನಮಗೆ ಒಂದು ಸ್ವಲ್ಪನೇ ಜಾಗ ಇತ್ತು ಈ ಕಡೆ. ಅಂದರೆ ಮುಡಿ ಕೊಡೋ ಶಾಸ್ತ್ರ ಅಂತ ಹೇಳಿದರೆ ಅಲ್ಲಿ ಸಪ್ರೇಟಾಗೇ ಇದೆ ಜಾಗ. ಆ ಥರ ಜಾಗದಲ್ಲಿ ಹೋಗ್ಬಿಟ್ಟು ನಾವು ಈ ಥರ ಎಲ್ಲ ಕಂಬಳಿ ಎಲ್ಲ ಹಾಸ್ಬಿಟ್ಟು ಈ ಥರ ಎಲ್ಲ ನೀಟಾಗಿ ದೇವರಿತ್ತು ಅಲ್ಲಿ, ದೇವ್ರ ಮುಂದೆಯೇ ಈ ಥರ ಎಲ್ಲ ಮಾಡಿದರು, ಶಾಸ್ತ್ರನೆಲ್ಲ ಮಾಡಿದರು. ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮಮ್ಮ, ಹಾಗೆ ನಮ್ಮ ತಮ್ಮ, ನಮ್ಮ ಅಣ್ಣ ಎಲ್ಲರೂ ಕೂಡ ಬಂದಿದ್ದರು. ಸೊ ನಮ್ಮ ಫ್ಯಾಮಿಲಿನ ಅಷ್ಟೇ ಎಲ್ಲರನ್ನೂ ಕೂಡ ಕರೆದಿದ್ದೆ, ಕರೆದಿರೋರು ಎಲ್ಲರೂ ಕೂಡ ಬಂದಿದ್ದರು. ಸೊ ಹಂಗಾಗಿ ನೋಡ್ತಾ ಇರ್ಬೋದು, ಇವಾಗ ಫಸ್ಟ್ ಟೈಮ್ ಈ ಥರ ಎಲ್ಲ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ಸೋದರ ಮಾವನ ಕೈಯಲ್ಲಿ ಕೂದಲನ್ನು ತೆಗೆಸಿದಾದಮೇಲೆ ನಾವು ಅವನನ್ನು ಕೂಡ ಸ್ನಾನ ಮಾಡಿಸಿದಾದಮೇಲೆ ನಾವು ಇವಾಗ ಆಮೇಲೆ ಹೊಸ ಬಟ್ಟೆನ ಹಾಕ್ಕೊಂಬಿಟ್ಟು ತವ್ರ ಮನೆ ಉಡಕ್ಕಿನ ಹಾಕ್ಕೊಂಡು ಆ ಥರ ಎಲ್ಲ ಮಾಡ್ತಾರೆ ನಮ್ಮ ಕಡೆ ಮುಡಿ ಕೊಡೋ ಶಾಸ್ತ್ರ ಅಂತಂದರೆ. ಏನಪ್ಪ ಅಂದರೆ ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರನೇ ಮಾಡೋದು. ನಮ್ಮ ಅಪ್ಪಾಜಿ ಕೂಡ ಕಳಸನ ಬೆಳಗ್ತಾ ಇತ್ತು. ಹಾಗೆ ನಮ್ಮ ಅಪ್ಪಾಜಿ ಕೂಡ ಇಲ್ಲಿ ಕಳಸನ ಬೆಳಗ್ತಾಯಿದ್ರು. ಹಾಗೆ ಒಬ್ಬೊಬ್ಬರೇ ಕಳಸನ ಬೆಳಗ್ಬಿಟ್ಟು ನಂತರ ಅವನಿಗೆ ಮುಡಿ ಕೊಡೋ ಶಾಸ್ತ್ರ ಅಂದರೆ ಸೋದರ ಮಾವನ ಕೈಯಲ್ಲಿ ಎಲೆಯನ್ನು ಮುಟ್ಟಿಸಿ ಸ್ವಲ್ಪ ಸ್ವಲ್ಪ ಕೂದಲನ್ನು ಮೂರು ಹತ್ರ ಕಟ್ ಮಾಡಿಸೋದು ತಲೆಯಲ್ಲಿ. ತಲೆಯಲ್ಲಿ ಮೂರು ಹತ್ರ ನಾವಿಲ್ಲಿ ಕಟ್ ಮಾಡಿಸ್ತಾಯಿದ್ರು. ತುಂಬಾ ಅಳ್ತಾ ಇದ್ದ. ನಾನು ಇಲ್ಲಿ ಸೌಂಡನ್ನ ಎಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋದ್ರಿಂದ ಅದೇನು ಕೇಳಿಸ್ತಾ ಇಲ್ಲ ನಿಮಗೆ. ಅವನಿಗೆ ಪಾಪ ಬೆಳಗ್ಗೆ ಏನೂ ಇಲ್ಲ, ಅಷ್ಟೊತ್ತಿಗೆ ಕರ್ಕೊಂಡು ಕೂಡ ಬಂದ್ವಿ ನಾವು. ಅವನಿಗೇನೋ ಒಂಥರ ಅನಿಸಿತ್ತೋ ಏನೋ ಗೊತ್ತಿಲ್ಲ, ತುಂಬಾ ಅಳ್ತಾ ಇದ್ದ ಅವನು. ಸೊ ಬೇಗ ಬೇಗ ಶಾಸ್ತ್ರ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ರು. ನಮ್ಮನೆ ಕಡೆ ಏನಪ್ಪ ಅಂತಂದರೆ ಇದೇ ಥರನೇ ಮಾಡೋದು.
ನಮ್ಮ ದೊಡ್ಡ ಮಗಳು ಯಶ್ಗೂ ಕೂಡ ಇದೇ ಥರನೇ ಮಾಡಿದ್ವಿ ನನ್ನ ದೊಡ್ಡ ಮಗಳಿಗೆ. ಹಾಗೆ ಈ ಥರ ಎಲ್ಲ ನಾನೇನಪ್ಪ ಅಂದರೆ ಸಿಂಪಲ್ಲಾಗಿ ಸೀರೆ, ತವ್ರ ಮನೆ ಸೀರೆನ ಉಡಬೇಕು ಅಂತೇಳಿ ನಮ್ಮ ದೊಡ್ಡಮ್ಮನ ಸೀರೆನ ಉಟ್ಕೊಂಡಿದ್ದೆ. ಏನೋ ಒಂಥರ ಸಿಂಪಲ್ಲಾಗಿ ನಮ್ಮ ಮನೆ ಅಮ್ಮವರೆಲ್ಲ ತೊಗೊಂಬಂದಿದ್ದ ಸೀರೆ ತುಂಬ ಗ್ರ್ಯಾಂಡಾಗಿತ್ತು. ಸೊ ಅದನ್ನು ಇವಾಗ ಬಿಸಿಲಲ್ಲಿ, ಮಳೆ ಅಂದರೆ ಮಳೆ ಇತ್ತು, ಬಿಸಿಲಲ್ಲ, ಸೊ ಸಾರಿ, ಮಳೆ ಅಂದರೆ ಮಳೆ ಇತ್ತು. ಸೊ ಹಂಗಾಗಿ ನಾನಿಲ್ಲಿ ಸಿಂಪಲಾಗಿ ವೇರ್ ಮಾಡೋಣ ಅಂತೇಳ್ಬಿಟ್ಟು ಉಡಕ್ಕಿನ ಹಾಕ್ಸ್ಕೊಳಕ್ಕೆ ತಾನೇ ಅಷ್ಟೇ ಹಾಕ್ಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಇವಾಗ ಕಬ್ಬಾಳಮ್ಮನ ಹತ್ರ ಬಂದ್ವಿ. ಫ್ಯಾಮಿಲಿಯೆಲ್ಲ ಈ ಥರ ಹೋಗೋದ್ರಿಂದ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಅಲ್ಲಿ ನಾವು ಇಲ್ಲಿ ನಾನ್ ವೆಜ್ನ ಮಾಡಿದ್ವಿ. ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ದರ್ಶನ ಎಲ್ಲ ಮಾಡಿಬಿಟ್ಟು ಹಾಗೆ ನನ್ನ ಮಗ ಎಷ್ಟೊಂದು ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಇಲ್ಲಿ ಏನಕ್ಕಪ್ಪ ಬಂದ್ವಿ ಅಂತಂದರೆ ಇಲ್ಲಿ ನಾನ್ ವೆಜ್ನ ಮಾಡ್ತೀನಿ ಅಂತೇಳ್ಬಿಟ್ಟು ಕಬ್ಬಾಳಮ್ಮ ದೇವರಿಗೆ, ನನ್ನ ಮಗ 8th month pregnant ಇದ್ದೆ. ಆ ಟೈಮಲ್ಲಿ ನಾವು ಹೋಗಿದ್ವಿ. ಆ ಟೈಮಲ್ಲಿ ನಾನಿಲ್ಲಿ ಬೇಡ್ಕೊಂಡು ಬಂದಿದ್ದೆ, ಇಲ್ಲ ಬಂದುಬಿಟ್ಟು ಮಾಡ್ತೀನಿ, ಗಂಡು ಮಗು ಆದರೆ ಬರ್ತೀವಿ ಅಂತೇಳ್ಬಿಟ್ಟು ಬೇಡ್ಕೊಂಡಿದ್ವಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಮಲೆ ಮಹದೇಶ್ವರ ಅಂದ್ಕೊಂಡಿದ್ರು, ನಾನು ಕಬ್ಬಾಳಮ್ಮಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಹಂಗಾಗಿ ಇಲ್ಲಿ ಮುಡಿ ಕೊಟ್ಬಿಟ್ಟು ಮುಡಿಯೆಲ್ಲ ತೀರಿಸಿದಾದ್ಮೇಲೆ ನೆಕ್ಸ್ಟ್ ನಾವು ಇಲ್ಲಿಗೆ ಬಂದುಬಿಟ್ಟು ಎಲ್ಲ ನಾನ್ ವೆಜ್ ಎಲ್ಲ ಮಾಡ್ಕೊಂಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಯವರು ಹರಕೆ ಎಲ್ಲ ಕೂಡ ತೀರಿಸ್ಬಿಟ್ಟೆ ಹೋದ್ರಾಯ್ತು ಅಂತೇಳ್ಬಿಟ್ಟು ಅಂದ್ಕೊಂಡು ಮುಗಿಸಿದ್ವಿ. ನಮ್ಮ ಅಮ್ಮನ ಜೊತೆ ತುಂಬಾ ಆಟ ಆಡ್ತಾಯಿದ್ದ. ಒಂಥರ ಫ್ಯಾಮಿಲಿ ಔಟಿಂಗ್ ಚೆನ್ನಾಗಾಯಿತು, ನಾನ್ ವೆಜ್ ಊಟ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.